ಓ, ಎಷ್ಟು ದೊಡ್ಡ ದೊಡ್ಡ ಅದು ಮಿತಿ, ನಿನ್ನ ಬಾಯಾಗ ಹೊಕ್ಕವ ಇವು.
ಎಷ್ಟು ಸಾಕು ನೀರು.
ನಾವಿವತ್ತು ಏನು ನಿಮಗೋಸ್ಕರ ನೀವು ಸ್ಕೂಲಿಂದ ಬಂದ್ರಲ್ಲ, ನಾ ಇನ್ನೂ ಸರ್ಪ್ರೈಸಾಗಿ ಎಲ್ಲ ಮಾಡಿ ನಿಮ್ಗೆ ಹೇಳ್ಬೇಕಂತ ಮಾಡಿದ್ದೆ.
ಹಾಂ,
ನನಗೆ ಇವತ್ತು ಒಂದು ಸ್ವಲ್ಪ ಸುಸ್ತಾಗಿತ್ತು,
ಓಕೆ.
ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಈಗ ಎದ್ದು ಮಾಡಾಕತ್ತೀನಿ.
ಹೌದಾ?
ಏನು ಮಾಡ್ತಾ ಇದ್ದೀನಿ ಅಂದ್ರೆ ಪಾನಿಪುರಿ.
ಪಾನಿಪುರಿ.
ಪಾನಿಪುರಿ ನೀವು ಅವತ್ತು ಹೊರಗೆ ತಿನ್ನೋಣ ಹೊರಗೆ ತಿನ್ನೋಣ ಅನ್ನಕತ್ತಿದ್ರಲ್ಲ, ನನಗೆ ಯಾಕೆ ಹೊರಗೆ ಬೇಡ ಅನ್ನಿಸ್ತು.
ಹ್ಞೂ
ಅದಕ್ಕೆ ಅವನ್ನ ಪೂರಿ ಎಲ್ಲ ತೊಗೊಂಬಂದಿದ್ನೆ,
ಹ್ಞೂ
ಮನ್ಯಾಗ ಮಾಡಿದ್ರಾತಂತ. ಅಯ್ಯೋ ಶಿವನೇ,
ಏನಾಯ್ತು?
ತಮ್ಮ ಈಗ ಸ್ಟಾರ್ಟ್ ಮಾಡೋಣ.
ಆಲೂಗಡ್ಡೆ ಸಿಪ್ಪೆ ತೆಗಿಯತ್ತೆ.
ಆಲೂಗಡ್ಡೆ ಸಿಪ್ಪೆ ಹಾಕತಿ.
ಆಗಲೇ ಸುಡ್ತಿದ್ವಿ, ಸುಡಲ್ಲ. ಸ್ವಲ್ಪ ಒಂದಟ್ಟಿಗೆ.
ಮನಸ ಬೇಡ.
ನನ್ನ ದಿನ ಎರಡನೇದಿದೆ. ಮಮ್ಮಿ ಸಾರು ಮಾಡೇ ಇಟ್ಟೈತಿ.
ಚಲೋ ಹೊತ್ನಾಗ ಬೇಯ್ದ್ರೆ ಬೇಯ್ಬೇಕು ಅಂದ್ರೆ.
ಇತ್ತು ಅದು ಇಟ್ಟಿಟ್ಟು ಇಟ್ಟಿಟ್ಟು ಬರ್ತದೆ, ಮೇಲೆ ಸಿಗ್ತದೆ ಬರವಲ್ಲ.
ಪೂರಿ ಕರೇನ ಈಗ
ಓಕೆ, ಪಾನಿನೂ ಮಾಡಿಟ್ಟೇವಿ. ಇದು ನಾನು ತೆಗೆದ ನಾನು ಬರ್ತೈತೆ.
ಸ್ವಲ್ಪ ಗಟ್ಟೈತನ ಅದು.
ಹ್ಞೂ ಪುರಿಯನ್ನು ಕರೆಯೋಣ ಬನ್ನಿ.
ಬನ್ನಿ,
ಇದೇ ಪಾನಿ ಮಾಡಿಟ್ಟೇವಿ.
ಪಾನಿಗೆ ಅದನ್ನೆಲ್ಲ ಹಾಕ್ಬೇಕು. ತಡೀರಿ ಒಂದು ನಿಮಿಷ.
ಕೊತ್ತಂಬರಿ ಎಲ್ಲ ಕುಚ್ಚು ಮುಚ್ಚಿ ಕುಚ್ಚು ಮಾಡಬೇಕು.
ಸರಿ ಮಾ,
ಎಣ್ಣೆ ಹಾಕಿ, ಎಣ್ಣೆ ಐತಲ್ಲ, ಎಣ್ಣೆ
ಭಾಳ ಆಗ್ಬಿಟ್ಟು ಎಣ್ಣೆ.
ಹೂವ.
ಪಪ್ಪ ಅಂತಾನ ಏನಂತಾನ ಗೊತ್ತನ?
ನನಗೆ ಆಲೂಗಡ್ಡೆ ತಿನ್ನೋ ಮನಸ್ಸ.
ನಾ ಇಲ್ದಾಗ ನಾ ಭಾರಿ ಜೋರು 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 ಮಾಡ್ಕೊಂಡು ತಿಂತೀರಿ ಬಿಡು ನೀನು
ಯಾವಾಗ
ಪಪ್ಪ
ನೀ ಅಂತ
ಅಂತತಿ ಅಂದೆ. ಹ್ಞೂ,
ಕಳಿಸ್ಲಿ.
ಅದು ಬೇಡ, ಅದು ಅದ್ರಾಗ ಕುಕ್ಕರ್ ಒಳಗೈತಿ ಸ್ಪೂನ್.
ಬಿಸಿ ಆಗೈತಿ ಇದು.
ಈಗ ಪೂರಿನ ಕರೆದ ಪಾನಿಪುರಿ ಉಪ್ಪಾಗೈತ
ಉಪ್ಪು ಹಾಕಿಲ್ಲ ನಾನು.
ಆಗೈತಿ, ಸ್ವಲ್ಪ ಹಾಕಷ್ಟ. ತೀರ ಭಾಳ ಆದ್ರೆ ತಿನ್ನಂಗೆ ಆಗಂಗಿಲ್ಲ ಅದಕ್ಕೆ.
ಉಪ್ಪು ಪೂರಿ ಹದಿನೈದು ಮಾತಕ್ಕೆ ಬಿಡ್ರಿ ನೋಡ ನಾಟ ಇರುತ್ತೆ.
ಯಾಕೆ? ಹ್ಞೂ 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 Puri ready,
Puri ready.
Puri ready.
ಒಂದೇ ಪೂರಿ ಒಂದೆರಡ
Panipuri ಬೇಕಾ?
ತಗೊಂಡು.
ರೆಡಿಯಾಗಿದೆ. ಓ, ಎಷ್ಟು ದೊಡ್ಡ ದೊಡ್ಡ ಅದು.
ವಾವ್!
ನಿಧಿ, ನಿನ್ನ ಬಾಯಾಗ ಹೊಕ್ಕವ ಇವು.
ಇಲ್ಲವಾ, ಅರ್ಧ ಅರ್ಧ ತಿನ್ಬೇಕು, ಒಟ್ಟು ಚೊರೆ ಇರ್ತಾವ ನೋಡಿ.
ನೋಡಿ ನೋಡಿ, ಪಾನಿಪುರಿ
ಅಂತ ನೋಡಿ.
ಪುರಿ ಪುರಿ
ಪುರಿ ಪುರಿ ಪಾನಿ ಪುರಿ.
ಪುರಿ ಪುರಿ ಯಾರಿಗೆಲ್ಲ ಬೇಕು ಪೂರಿ ಪೂರಿ. ಓ ಮೈ ಗಾಡ್,
ಸ್ವಲ್ಪ ಉಪ್ಪು ಸಾಲ್ಟ್ ಹಾಕ್ಬಿಡ್ಲ.
ಸಾಕಷ್ಟು ತಿನ್ಬೋದಲ್ಲ ಮನೆ ಮಾಡ್ಕೊಂಡ್ರೆ.
ಹ್ಮ್
ಸಾಕು ಸಾಕು.
ಅಯ್ಯೋ, ಬಾಯಿ ಹಾಕ್ತಿಯಲ್ಲ ಅಷ್ಟು.
ಹಾ, ಅದನ್ನ ಆಮೇಲೆ ಉಪ್ಪು ಜಾಸ್ತಿ ಆಗಿನ ಮ್ಯಾಗ ಏನ ತಿನ್ನಕಾಕತ್ತೆ?
ನಾವು
ಹಾ, ಅದ್ನ ಹೇಳು ಮೊದ್ಲು. ಬನ್ನಿ ಬನ್ನಿ, ಹತ್ತಿರದಿಂದ ನೋಡಿ. ಕೈ ತೆಗಿ, ಕೈ ತೆಗಿ, ಎಣ್ಣೆ ಸಿಡಿತೈತೆ.
ಓಕೆ, ಇದು ಪಾನಿ.
ಪಾನಿ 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 ಪಾನಿ.
ಅದು ಇದ್ರಲ್ಲೇ ತಗೊಂಡು ಹಿಂಗೆ ಜಜ್ಜಿ ಬಿಡ್ಲ.
ಯಾರಿಗೆಲ್ಲ ಬೇಕು ಪಾನಿಪುರಿ?
ಗದಗದಲ್ಲೈತಿ.
ಯಾವ್ದು ಸ್ಮ್ಯಾಶ್ ಮಾಡ್ದ ಆಲೂಗಡ್ಡಿದ?
ಹ್ಞೂ ಹಾಂ.
ಸಾಕವ, ಇಷ್ಟೆಲ್ಲ ಸಾಕಲ್ಲ? ಸಾಕ, ಇನ್ನೊಂದೆರಡು ಹಾಕ್ಲ? ಸಾಕು ಬಿಡವ, ಮತ್ತು ಊಟನ ಮಾಡಲ್ಲ ನೀವು. ಸ್ನ್ಯಾಕು ಸ್ನ್ಯಾಕ್ ಆಗೇ ಇರ್ಬೇಕು, ಊಟ ಅಲ್ಲದು. ಹೌದು ತಾನೆ?
ಹೌದು.
ನಾನು ಮೊನ್ನೆ ಇದ್ದನ ಪ್ಲ್ಯಾನ್ ಹಾಕಂತ ಬಂದನಿ, ಪಾನಿಪುರಿ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು. ಅದು ನನಗೂ ಒಂದು ಸ್ವಲ್ಪ ಮಾಡೋ ಪಾನಿಪುರಿ ಮಾಡೋ ಮೂಡಿರ್ಬೇಕು ಅಂದ್ರೆ. ಹಾಂ ರೀ, ಪಾನಿಪುರಿ ರೆಡಿ, ತಿನ್ನನ್ರ.
ಓಕೆ, ತಿನ್ನನ್ ಬನ್ನಿ.
ಇನ್ನೊಂದು ತಿಂಗಳ ಅಥವಾ ಒಂದೂವರೆ ತಿಂಗಳ ಮಟ, ಹಬ್ಬಬ್ಬಾನು ಒಂದು ಎರಡು ತಿಂಗಳ ಮಟ ಮತ್ತೆ ಪಾನಿಪುರಿ ಕೇಳಕ್ಕೆ ಹೋಗ್ಬೇಡ್ರಿ. ಹಾಂ, ಅಂದ್ರೆ ಈಗ ಅಲ್ಲಿ ಹಳೆ ಮನೆ ಯಾವಾಗ ಮಾಡಿದ್ನಿ ಅಂದ್ರೆ, ನಾನು ಹಳೆ ಮನೆ ಬಾಡಿಗೆ ಮನೆ ಆಗಿದ್ವಲ್ಲ, ಅವಾಗ ಮಾಡಿದ್ವಿ.
ಫೆಬ್ರವರಿ ಮಾಡಿ ಯಾವಾಗ? ಹ್ಞೂ,
ಹೌದಾ?
ಅವಾಗ ಒಂದ್ಸಲ, ಮತ್ತ ಆಮೇಲೆ ಒಂದ್ಸಲ.
ಹ್ಞೂ ತಿನ್ಸ್ಲೆ ಒಟ್ಟು ಹೋಗತ್ತೆ ಹೊಕ್ಕತ್ತದ.
ಹ್ಞೂ, ಹಾಂ.
ಮತ್ತು ಪಾನಿಪುರಿ ಅಂದ್ರೆ ದೌಡ ಬಾಯಿ ಇಷ್ಟಾಗ್ಲ ಆಕತಿ, ಹೌದಲ್ಲ? ರೊಟ್ಟಿ ಚಪಾತಿ ಅಂದ್ರೆ ಬಾಯಿ ಅಗಲ ಆಗಲ್ಲದ, ಇಷ್ಟ ಇಷ್ಟ ಆಕತಿ ಇಷ್ಟ, ಹೌದಲ್ಲ? Hi, welcome back to my YouTube channel.
ಎಲ್ಲರೂ ನನ್ನ ವಾಯ್ಸ್ ಅಂತ ತಿಳ್ಕೊಂಡ್ರೆ ಇದು ನಂದಲ್ಲ, ನಮ್ಮ ಮಮ್ಮಿಂದು ಇದು. ಲಾಸ್ಟ್ ಪಾನಿಪುರಿ.